ಚಿಂತಾಮಣಿ ಮನೆ ವಿಚಾರಕ್ಕೆ ನ್ಯಾಯ ಪಂಚಾಯಿತಿ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ದೊಡ್ಡಪ್ಪನನ್ನು ತಮ್ಮನ ಮಗ ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗುರ್ರಂಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಕೊಲೆಯಾದ ವ್ಯಕ್ತಿಯನ್ನು ಗುರ್ರಂಪಲ್ಲಿ ಗ್ರಾಮದ ನಾರಾಯಣಸ್ವಾಮಿ ಕೆಎಲ್ ಎಂದು ಗುರುತಿಸಲಾಗಿದೆ. ಸದರಿ ಗ್ರಾಮದ ತಮ್ಮ ಮದ್ದರೆಡ್ಡಿ ಎಂಬಾತನ ಮನೆ ವಿಚಾರಕ್ಕೆ ಸುಮಾರು ದಿನಗಳಿಂದ ವಿವಾದವಿದ್ದು, ರಾತ್ರಿ ಮನೆ ವಿಚಾರಕ್ಕೆ ಮಾತುಕತೆ ನಡೆಯುತ್ತಿದ್ದ ವೇಳೆ ಸ್ಥಳಕ್ಕೆ ಹೋದ ನಾರಾಯಣಸ್ವಾಮಿ ಕೆಎಲ್ನನ್ನು ತಮ್ಮನ ಮಗನಾದ ಮಧುಸೂದನ್ ನಡುವೆ ಕೈಕೈ ಮಿಲಾಯಿಸುವ ಹಂತಕ್ಕೆ ಮಾತುಕತೆ ನಡೆದು ಕೊಲೆಯಲ್ಲಿ ಘಟನೆ ಅಂತ್ಯವಾಗಿದ್ದು, ಮೃತದೇಹವನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಇಟ್ಟಿದ್ದು,
ಹ್ಮ್, ಅದೇ ಮಧುಸೂದನ್ ಅಂತ ಅವರು ಮನೆಗೆ ಮನೆಗೆ ಏನೋ ರಾಮಾಯಣ ಇತ್ತು, ಅದ್ರಿಗೆ ಇದು ನ್ಯಾಯ ಕೊಡಿಸಿ ನ್ಯಾಯ ಮಾತಾಡೋಣ ಅಂತ ಏನೋ ಏನು ಮಾತಾಡೋದು ಅಂತ ಹೋಗಿದ್ದಕ್ಕೆ ನಮ್ಮ ತಂದೆಯವ್ರಿಗೆ ಈ ತರ ಹೊಡೆದು ಗೇಟ್ ತಳ್ಳಿದ್ದಾನೆ, ಸಾಯಿಸಿದ್ದಾನೆ, ಕೊಲೆ ಮಾಡಿದ್ದಾನೆ.
ಎಷ್ಟು ಗಂಟೆಯಲ್ಲಿ ಆಗಿದ್ದು?
ಸರ್, ಹತ್ತು ಹತ್ತುವರೆ ರಾತ್ರಿ ರಾತ್ರಿ ಹತ್ತು ಹತ್ತುವರೆಯಲ್ಲಿ ಮತ್ತೆ ದಿಢೀರ್ನ ಹಾಸ್ಪಿಟ್ಲಿಗೆ ಬಂದ್ವಿ, ಈ ತರ ತಿರೋಗಿದ್ದಾರೆ ಸ್ಪಾಟ್.
ರಾತ್ರಿ. ಇವ್ರು ಏನ್ ಕೆಲಸ ಮಾಡ್ತಾ ಇದ್ರು ನಿಮ್ ತಂದೆಯವರು?
Borewell agency, ವ್ಯವಸಾಯ.
Sairam Sairam borewell agency
ಸಾಯಿರಾಮ್ ಬೋರ್ವೆಲ್ಸ್ ಅಂತ agency contractor ಇದು ಎಲ್ಲ ಮಾಡ್ತಾ ಇದ್ರು.
ಕಾಂಟ್ರಾಕ್ಟ್ ಕೆಲಸನ ಮಾಡ್ತಾ ಇದ್ರು.
ಈಗ ಇವರು ಹೊಡೆದಿರೋರಲ್ಲ, ಅವ್ರ ತಮ್ಮನ ಮಗ, ಅವ್ರೇನ್ ಕೆಲಸ ಮಾಡ್ತಾರೆ?
ಹಾ,
ಮತ್ತೆ
ಅವನು ವ್ಯವಸಾಯ.
ಬೋರ್ವೆಲ್ ನಾರಾಯಣಸ್ವಾಮಿ ಅನ್ನೋ ವ್ಯಕ್ತಿ ಒಳ್ಳೆ ವ್ಯಕ್ತಿ ಸರ್ ರಾಜಕಾರಣದಲ್ಲಿ.
ಅಲ್ಲ, ನಿಮ್ಮ ಆಗಾಗ ಏನನ್ನ ಈ ಹಿಂದೆನೂ ಗಲಾಟೆ ಆಗ್ತಾ ಇತ್ತ ನಿಮ್ಮ ಅವರ ನಡುವೆ?
ಇಲ್ಲ ಸರ್, ಆ ಥರ ಇಲ್ಲ, ಬೇರೆಯವ್ರದ್ದು ಆಗ್ತಾ ಇತ್ತು. ರಾತ್ರಿ ಇದೇ ಮಾತಾಡಿದ್ದಕ್ಕೆ ಈ ತರ ಈ ತರ ಆಯ್ತು.
ತೀರ್ಮಾನ ಮಾಡಕ್ ಹೋದಾಗ ಈ ಗಲಾಟೆ ನಡೀತಾ ಇದೆ.
ತೀರ್ಮಾನ ಮಾಡಕ್ ಹೋದಾಗ ಈ ತರ ಗಲಾಟೆ ನಡೆಯುತ್ತೆ.
ಆಸ್ಪತ್ರೆಗೆ additional S P Jagannath Rai, circle inspector Narayanaswamy ಭೇಟಿ ನೀಡಿ ಘಟನೆ ಸಂಪೂರ್ಣ ವಿವರ ಪಡೆದು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ತಮ್ಮ ಮದ್ದರೆಡ್ಡಿಯನ್ನು ಪೊಲೀಸರು ವಶಕ್ಕೆ ಪಡೆದಿದ್ದು, ತಮ್ಮನ ಮಗ ಮಧುಸೂದನ್ ಪರಾರಿಯಾಗಿರುವ ಬಗ್ಗೆ ಘಟನೆ ವರದಿಯಾಗಿದೆ. ವೆಂಕಟಾಚಲಪತಿ, amoggh tv, Chintamani.